ಹಾಂ, ರೆಡಿ. ಈಗ ಫಸ್ಟ್ ಬಂದಿದ್ಯಾ, ನಿನ್ನ ಮೊದಲ ರಿಯಾಕ್ಷನ್ ಏನಪ್ಪಿ? ತೃತೀಯ ಸ್ಥಾನ ಬಂದಿದ್ಯಾ ರಾಜ್ಯಕ್ಕೆ.
ನನಗೆ ಕಾಲೇಜ್ದಿಂದ ಕಾಲ್ ಬಂತೈತ. ನಾನು ರಿಸಲ್ಟ್ ನೋಡಿದ್ದಿಲ್ಲ. ಕಾಲೇಜಿಂದ ಕಾಲ್ ಬಂತೈತೆ. ಸರ್ ಹೇಳಿದಿ ಹೇಳಿದ ಹೇಳಿದ್ದಾರೆ ಕಿ ನಿನಗೆ ಕರ್ನಾಟಕದ ಮೂರನೇ ರ್ಯಾಂಕ್ ನೀವು ಸೆಕ್ಯೂರ್ ಮಾಡಿದೆ. ನನಗೆ ಖುಷಿಯ,
ಭಾಳ ಖುಷಿ ಆಯ್ತು.
ಹಾಂ, like I was filled with tears and I had no words. Ashru Ashru ಬಂತೈತೆ ನನಗೆ. ನಂದು ಜೊತೆ ನನ್ನ ಅಮ್ಮ ಇತ್ತು, ಅವರಿಗೆ ಬಹುತ್, ಹಾಂ.
ಹೇಳಿದ್ ಅವ್ರು ಎಷ್ಟು ಖುಷಿ ಪಟ್ರು ಅವಾಗ?
ಹಾಂ, ಅವರಿಗೆ ಬಹುತ್ ಅಶ್ ಬಹಳ. ಹಾಂ, so I was I like I was very ha I am very happy and I would like to thank all my parents, my family members, the staff of Gogte P U College of Commerce and Science, my principal ma'am, Miss A S Kerur ma'am, and all the teachers and management of the college.
ಇವಾಗ ನೆಕ್ಸ್ಟ್ ಏನು ಏನೈತಿ ಗುರಿ ಇಟ್ಕೊಂಡಿದ್ಯಾ?
Uh, ನನಗೆ ಚಾರ್ಟರ್ಡ್ ಅಕೌಂಟೆಂಟ್ ಆಗೋದ ಡ್ರೀಮ್ ಇದೆ.
ಏನ್ ಏನ್ ಮಾಡ್ತಾರಮ್ಮ ನಿಮ್ಮ ತಂದೆ ತಾಯಿ ಅದು ಏನ್ ಮಾಡ್ತಾರೆ?
ನನ್ನ ಪಪ್ಪ, ಅಪ್ಪನ ಮೋಟರ್ ವೈಂಡಿಂಗ್ the business ಇದೆ. ನನ್ನ ಮಮ್ಮಿ ಮನೆಯಲ್ಲಿ housewife, she is housewife.
Study ಯಾವ ರೀತಿ ಇರ್ತೈತಮ್ಮ?
ಎಷ್ಟು ಅವರ್ ಮಾಡ್ತಾ ಇದ್ಯಾ, ಹೇಗೆ?
ನಾನು ಎಲ್ಲ ನಾನು ದಿನ.